2025ನೇ ವರ್ಷದ ತುಲಾ ರಾಶಿಯ ಜ್ಯೋತಿಷ್ಯ. ತುಲಾ ರಾಶಿ ಬಹುಶಃ ಆಪ್ತ ಸಂಭಾಷಣೆ, ಸಮತೋಲನ ಮತ್ತು ಸಾಂಸ್ಕೃತಿಕ ಸಮರ್ಥನೆಯಲ್ಲಿ ಹೆಚ್ಚು ಗಮನಾರ್ಹವಾಗಿದೆ. ವೈದ್ಯಶಾಸ್ತ್ರದಲ್ಲಿ ಇದು ವೈಶಿಷ್ಟ್ಯಪೂರ್ಣವಾದ ರಾಶಿಯಾಗಿದೆ. ಅದಕ್ಕೆ ಯುತಿಕೋಣ ಮತ್ತು ಗುಣವಂತಿಕೆ ಸಾರುವ ಶಕ್ತಿಯುಳ್ಳವರಾಗಿದ್ದಾರೆ. ತುಲಾ ರಾಶಿಯವರು ನಿಖರವಾದ ಚಿಂತನೆ, ವೃತ್ತಿಪರ ಹಕ್ಕುಗಳನ್ನು ಪ್ರದರ್ಶಿಸಲು ತುಂಬಾ ಬಲವಾಗಿ ತೊಡಗಿಸಿಕೊಂಡು ತಮ್ಮ ಅಭಿಪ್ರಾಯಗಳನ್ನು ಮತ್ತು ತತ್ವಗಳನ್ನು ಅಮಲು ಮಾಡುತ್ತಾರೆ. ತುಲಾ ರಾಶಿಯವರ ಜೀವನದಲ್ಲಿ ಸಾಮಾನ್ಯವಾಗಿ ಸಮತೋಲನ ಕಾಪಾಡಲು ಅಪಾರ ಶಕ್ತಿ ಹಾಗೂ ಸ್ವಾತಂತ್ರ್ಯವನ್ನು ಒದಗಿಸುತ್ತದೆ. 2025ರಲ್ಲಿ ನೀವು ಒತ್ತಡದ ನಡುವೆಯೂ ಉತ್ತಮ ಸಾಧನೆಗಳನ್ನು ಸಾಧಿಸಬಹುದು. ಇದರ ಜೊತೆಗೆ ನಿಮ್ಮ ವೈಯಕ್ತಿಕ ಹಾಗೂ ವೃತ್ತಿ ಜೀವನದಲ್ಲಿ ಬದಲಾವಣೆಗಳು ನಿಮ್ಮನ್ನು ಇನ್ನಷ್ಟು ಶಕ್ತಿಶಾಲಿಯಾಗಿಸಲು ಮತ್ತು ಒಳ್ಳೆಯ ಮಾರ್ಗದರ್ಶನವನ್ನು ನೀಡಲು ಸಾಧ್ಯವಾಗುತ್ತವೆ. ವೃತ್ತಿ ಮತ್ತು ಉದ್ಯೋಗ. 2025ರಲ್ಲಿ ತುಲಾ ರಾಶಿಯವರು ತಮ್ಮ ವೃತ್ತಿಯಲ್ಲಿ ದೊಡ್ಡ ಸಾಧನೆಗಳನ್ನು ಸಾಧಿಸಲು ಉತ್ತೇಜನವನ್ನು ಕಾಣಬಹುದು. ನೀವು ಗುರುತಿಸಬೇಕಾದ ಮುಖ್ಯ ವಿಷಯವೇನೆಂದರೆ, ಯಾವಾಗಲೂ ಹೆಚ್ಚಿನ ಪ್ರಗತಿಯನ್ನು ತಲುಪಲು ನಿಮ್ಮ ಶಕ್ತಿಯನ್ನು ಹಾಗೂ ಕೌಶಲ್ಯಗಳನ್ನು ನವೀಕರಿಸುವುದು ಮುಖ್ಯ. ತುಲಾ ರಾಶಿಯವರು ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸಲು ಪ್ರಸಿದ್ಧರು. ಆದರೆ ಈ ವರ್ಷ ನಿಮ್ಮ ಆತ್ಮವಿಶ್ವಾಸ ಹಾಗೂ ದಿಟ್ಟ ನೈತಿಕತೆಯು ನಿಮ್ಮನ್ನು ಒಂದು ಹೊಸ ಮಟ್ಟದಲ್ಲಿ ಬೆಳೆದಂತೆ ತೋರಿಸಬಹುದು. ಇಲ್ಲಿ ನಿಮಗೆ ಹೊಸ ಯೋಜನೆಗಳು ಅಥವಾ ಪ್ರಗತಿಗೆ ಪ್ರಮುಖ ಅವಕಾಶಗಳು ಬಂದಿರುವುದರಿಂದ ನೀವು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೆಚ್ಚು ಕಠಿಣ ಪರಿಶ್ರಮ ಮಾಡಬೇಕಾಗಬಹುದು. ನಿಮ್ಮ ಮೇಲಿನ ನಾಯಕತ್ವ ಗುಣಗಳು ಬೆಳಕಿಗೆ ಬರಲು ತಮ್ಮ ಅನಾನುಕೂಲತೆಗಳನ್ನು ನಿರ್ವಹಿಸಲು ನೀವು ಹೆಚ್ಚಿನ ಒತ್ತಡವನ್ನು ಅನುಭವಿಸಬಹುದು. ಆದರೆ ನಿಮ್ಮ ದೃಢ ಮನೋಭಾವವು ನಿಮಗೆ ಆ ಆಬ್ಸ್ಟಕ್ಲ್ಗಳನ್ನು ತಲುಪಲು ನೆರವಾಗುತ್ತದೆ. ಹೆಚ್ಚಿನ ಯೋಚನೆ, ವಿಚಾರಶೀಲತೆ ಹಾಗೂ ಸಮರ್ಥ ನಿರ್ಧಾರಗಳನ್ನು ಕೈಗೊಳ್ಳಲು ನೀವು ಅನೇಕ ಅವಕಾಶಗಳನ್ನು ಪಡೆಯುವಿರಿ. ನಿಮಗೆ ಬೆಂಬಲ ನೀಡಲು ನಿಮ್ಮ ಸಹೋದ್ಯೋಗಿಗಳು ಮತ್ತು ಹಿರಿಯರು ಸದಾ ನಿಮ್ಮೊಂದಿಗೆ ಇರುತ್ತಾರೆ. ಕೆಲಸದ ನೈತಿಕತೆ ಮತ್ತು ಅತ್ಯುತ್ತಮ ಕಾರ್ಯಕ್ಷಮತೆ ಮುಖ್ಯವಾದ ಭಾಗವಾಗಿವೆ. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. 2025ರಲ್ಲಿ ತುಲಾ ರಾಶಿಯವರಿಗೆ ಹಣಕಾಸಿನ ಬಗ್ಗೆಯೂ ಉತ್ತಮ ಪ್ರಗತಿಯ ಸಾಧ್ಯತೆ ಇದೆ. ನಿಮ್ಮ ಆರ್ಥಿಕ ಸ್ಥಿತಿಗೆ ಸಂಬಂಧಿಸಿದಂತೆ ನೀವು ಸಮರ್ಥ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಕೆಲವು ಸಂದರ್ಭಗಳಲ್ಲಿ ನೀವು ಪ್ರಗತಿ ಸಾಧಿಸುವುದರಿಂದ ಕೆಲವು ಸಮಯಗಳಲ್ಲಿ ಭದ್ರತೆ ಕುರಿತು ಆತಂಕ ಉಂಟಾಗಬಹುದು. ಆದರೆ ನೀವು ನಿಮ್ಮ ಬಂಡವಾಳ ಹೂಡಿಕೆಗಳು, ಖರ್ಚುಗಳು ಹಾಗೂ ಸಾಲ ನಿರ್ವಹಣೆಗೆ ವಿಶೇಷ ಗಮನ ನೀಡಿದರೆ ನೀವು ಈ ವರ್ಷದಲ್ಲಿ ಉತ್ತಮ ಆರ್ಥಿಕ ಸ್ಥಿತಿಯನ್ನು ತಲುಪಬಹುದು. ಹಣಕಾಸು ನಿರ್ವಹಣೆಯಲ್ಲಿ ತಾತ್ಕಾಲಿಕ ಅಡಚಣೆಗಳು ಕಾಣಿಸಬಹುದು, ಆದರೆ ನೀವು ಅದನ್ನು ಸಾಧಿಸಬಹುದಾದ ಪ್ರಣಾಳಿಯಲ್ಲಿ ಸುಧಾರಣೆ ಮಾಡಬಹುದು. ನೀವು ಬೇರೆ ರೀತಿ ಯೋಜನೆಗಳನ್ನು ರೂಪಿಸಿ ಆರ್ಥಿಕವಾಗಿದ್ದ ಬದಲಾವಣೆಗಳನ್ನು ಸೂಕ್ತವಾಗಿ ಒಳಗೊಂಡಂತೆ ಉಪಯೋಗಿಸಬಹುದಾದ ಸಮಯವಾಗಿದೆ. ಹಣಕಾಸು ನಿರ್ವಹಣೆಯಲ್ಲಿನ ಸುಧಾರಣೆಗಳು ನಿಮ್ಮ ಜೀವನದಲ್ಲಿ ಇನ್ನಷ್ಟು ಶುಭಕರವಾದ ಪರಿಣಾಮಗಳನ್ನು ತರುತ್ತದೆ. ಆದಾಗ್ಯೂ ನೀವು ವ್ಯಾಪಾರದ ಅವಕಾಶಗಳಲ್ಲಿ ಅನುಮೋದನೆಯನ್ನು ಪಡೆಯುವ ವೇಳೆಯಲ್ಲಿ ಹೂಡಿಕೆಗಳಲ್ಲಿ ಹೆಚ್ಚು ಲಾಭ ಅಥವಾ ಕೊಳ್ಳಲು ಅನುಕೂಲವಾಗುತ್ತದೆ.
ಕುಟುಂಬ ಮತ್ತು ವೈಯಕ್ತಿಕ ಜೀವನ. 2025ರಲ್ಲಿ ನೀವು ನಿಮ್ಮ ಕುಟುಂಬವನ್ನು ಸೇರಿಸಲು ಹೆಚ್ಚಿನ ಸಮಯವನ್ನು ಮೀಸಲಿಡುವಿರ ಮತ್ತು ಈ ಮೂಲಕ ಕುಟುಂಬದ ಸಂಬಂಧಗಳನ್ನು ಬಲಪಡಿಸಬಹುದು. ಇದು ಬಹುಶಃ ನೀವು ಅಪಾರ ಒತ್ತಡಗಳನ್ನು ಎದುರಿಸಿದಾಗ ಕುಟುಂಬದ ಸಕಾರಾತ್ಮಕ ಬೆಂಬಲವು ನಿಮಗೆ ಶಕ್ತಿಯೂ ನೀಡುತ್ತದೆ. ನಿಮ್ಮ ಮನೆಯೊಳಗಿನ ಬಾಂಧವ್ಯಗಳು ಬಲಪಡಿಸುವುದರಲ್ಲಿ ನೀವು ಗಮನಹರಿಸಬೇಕಾಗಿರುತ್ತದೆ. ನೀವು ಕುಟುಂಬದ ಹಿರಿಯ ಸದಸ್ಯರೊಂದಿಗೆ ಉತ್ತಮ ಸಂಬಂಧಗಳನ್ನು ಹೊಂದಲು ಅವರಿಗೆ ಬೇಕಾದ ಆದರವನ್ನು ನೀಡುವ ಮೂಲಕ ಎಲ್ಲರ ಮಧ್ಯದಲ್ಲಿ ಪ್ರೀತಿ ಹಾಗೂ ಶಾಂತಿ ಕಾಪಾಡಲು ಬಲವಾಗಿ ಪ್ರಯತ್ನಿಸಬಹುದು. ಕೆಲವು ಸಂದರ್ಭಗಳಲ್ಲಿ ಕುಟುಂಬಕ್ಕೆ ಸಂಬಂಧಿಸಿದ ಸಮಸ್ಯೆಗಳೇನಾದರೂ ನಿಮ್ಮ ಮುಂದೆ ಹಾರಿಸಬಹುದು, ಆದರೆ ನೀವು ಸ್ಥಿರವಾದ ಚಿಂತನೆಗಳ ಮೂಲಕ ಅವುಗಳನ್ನು ಬಲದಿಂದ ಎದುರಿಸಬಹುದು. ನೀವು ಸಂಬಂಧಗಳಲ್ಲಿ ಹೊಸದಾಗಿ ಯಾವುದಾದರೂ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದರೆ ಪರಸ್ಪರ ಅಭಿಪ್ರಾಯ ವಿನಿಮಯ ಮಾಡುವ ಮೂಲಕ ನೀವು ಸಂಬಂಧಗಳನ್ನು ಬಲಪಡಿಸಬಹುದು. ವಿಶೇಷವಾಗಿ ವೈಯಕ್ತಿಕ ದೃಷ್ಟಿಯಿಂದ ನೀವು ಪ್ರೀತಿಯ ಜೊತೆಗೆ ಹೊಸ ಹಂತಕ್ಕೆ ಮುಂದುವರೆಯಬಹುದು. ಪ್ರಣಯ ಜೀವನ ಮತ್ತು ಸಂಬಂಧಗಳು. 2025ರಲ್ಲಿ ಪ್ರೀತಿಯ ಸಂಬಂಧಗಳಲ್ಲಿ ನಿಮ್ಮ ಗಮನವು ಅತ್ಯಂತ ಮುಖ್ಯವಾಗುತ್ತದೆ. ನಿಮ್ಮ ಪರಸ್ಪರ ಸಂಬಂಧವನ್ನು ಮತ್ತಷ್ಟು ಸುದೃಢಗೊಳಿಸಲು ನೀವು ಬಹುಶಃ ಹೆಚ್ಚು ಹೊತ್ತಿರುವಿರಿ. ನೀವು ಪ್ರೀತಿಯಲ್ಲಿ ಯಾವಾಗಲೂ ಸಮತೋಲನವನ್ನು ಹುಡುಕಲು ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಲು ಹೆಚ್ಚು ಸಮಯವನ್ನು ಮೀಸಲಿಡುವಿರಿ. ಪರಸ್ಪರ ಭಾವನೆಗಳನ್ನು ಎಷ್ಟರ ಮಟ್ಟಿಗೆ ಹಂಚಿಕೊಳ್ಳಬೇಕು ಮತ್ತು ನಿಮ್ಮ ಜೀವನದಲ್ಲಿ ಬದಲಾಗುವ ದೃಷ್ಟಿಕೋನಗಳೊಂದಿಗೆ ಹೊಸ ನೋಟಗಳನ್ನು ತರಲು ಇದು ಒಂದು ಚಿಹ್ನೆಯಾಗಿದೆ. ಕೆಲವು ಕ್ಷಣಗಳಲ್ಲಿ ಸಂಬಂಧದಲ್ಲಿ ಸಮಸ್ಯೆಗಳು ಉದಯಿಸಬಹುದು, ಆದರೆ ನೀವು ವಿವೇಕಪೂರ್ವಕವಾಗಿ ಸಮಸ್ಯೆಗಳ ಪರಿಹಾರವನ್ನು ಹುಡುಕಿದರೆ ಸಂಬಂಧದಲ್ಲಿನ ಸಾಮರಸ್ಯವು ನಿರಂತರವಾಗಿ ಬೆಳೆಯುತ್ತದೆ. ನೀವು ಪ್ರಣಯ ಜೀವನದಲ್ಲಿ ಒಂದಾದ ಮೇಲೆ ಒಂದು ಸವಾಲುಗಳನ್ನು ಎದುರಿಸುತ್ತಿದ್ದರೂ ನಿಮ್ಮ ಚಿಂತನೆಗಳು ಮತ್ತು ಅತ್ಯಂತ ಸಜ್ಜನರಾಗಿರುವ ಸ್ವಭಾವವು ನಿಮ್ಮ ಸಂಬಂಧವನ್ನು ಮುನ್ನಡೆಸಲು ಸಹಾಯ ಮಾಡುತ್ತದೆ. ನೀವು ಇಬ್ಬರೂ ಹ್ಯೂರಗಿನ ಒತ್ತಡಗಳನ್ನು ಹೊಂದಿದ್ದರೂ ನಿಮ್ಮ ಬಾಂಧವ್ಯ ಬಹುಶಃ ಹೆಚ್ಚು ಘನತೆ ಮತ್ತು ಪ್ರೀತಿ ಹೊಂದಲಿದೆ. ಆರೋಗ್ಯ ಮತ್ತು ಜೀವನ ಶೈಲಿ. 2025ರಲ್ಲಿ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನಿಷ್ಠೆಯಿಂದ ಪ್ರಾರಂಭಿಸುವುದು ಪ್ರಮುಖವಾಗಿದೆ. ನೀವು ಕೆಲಸದ ಒತ್ತಡದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವಿರಿ, ಆದರೆ ನಿಮ್ಮ ಆರೋಗ್ಯವನ್ನು ಕಾಪಾಡಲು ನೀವು ಸಮಯ ಮೀಸಲಿಡಬೇಕು. ಸರಿಯಾದ ಆಹಾರ ಪದ್ಧತಿ ಮತ್ತು ನಿಯಮಿತ ವ್ಯಾಯಾಮವನ್ನು ನಡೆಸಿದರೆ ನಿಮ್ಮ ದೈಹಿಕ ಕ್ಷೇಮವು ಉತ್ತಮವಾಗಿರುತ್ತದೆ. ನೀವು ಆರೋಗ್ಯವನ್ನು ಉಳಿಸಿಕೊಳ್ಳಲು ಧ್ಯಾನ, ಯೋಗ ಅಥವಾ ಪ್ರಾಣಾಯಾಮವನ್ನು ಅವಲಂಬಿಸಬಹುದು. ಈ ರೀತಿಯ ಚಟುವಟಿಕೆಗಳು ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಬಹುದು ಮತ್ತು ನಿಮ್ಮ ದೈಹಿಕ ಶಕ್ತಿ ಹೆಚ್ಚು ಬಲವರ್ಧನಗೊಳ್ಳಬಹುದು. ನಿಮ್ಮ ಮಾನಸಿಕ ಆರೋಗ್ಯವನ್ನು ಉತ್ಕೃಷ್ಟಗೊಳಿಸಲು ನಿಮಗೆ ಕೆಲವು ಸಮಯಗಳನ್ನು ವೈಯಕ್ತಿಕ ಚಿಂತನೆ ಅಥವಾ ವಿಶ್ರಾಂತಿ ಮಾಡಬೇಕಾಗುತ್ತದೆ. ನೀವು ಆರೋಗ್ಯವನ್ನು ಪರಿಗಣಿಸಿದಾಗ ಇದು ನಿಮ್ಮ ದೈಹಿಕ, ಮಾನಸಿಕ ಹಾಗೂ ಆಂತರಿಕ ಸಮತೋಲನಕ್ಕೆ ಅವಶ್ಯಕವಾಗಿದೆ. ಒಟ್ಟು ಬದುಕಿನಲ್ಲಿ ಪ್ರಗತಿ.
2025ರಲ್ಲಿ ತುಲಾ ರಾಶಿಯವರು ತಮ್ಮ ಜೀವನದಲ್ಲಿ ಮತ್ತಷ್ಟು ಸಮತೋಲನ, ಶಾಂತಿ ಮತ್ತು ಪ್ರಗತಿಯನ್ನು ಅನುಭವಿಸಲಿದ್ದಾರೆ. ಈ ಸಮಯದಲ್ಲಿ ನೀವು ವೃತ್ತಿ, ಆರ್ಥಿಕ ಮತ್ತು ಕುಟುಂಬ ವ್ಯವಸ್ಥೆಯಲ್ಲಿ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು. ನಿಮ್ಮ ಶಕ್ತಿಯು ಹೆಚ್ಚಾದಂತೆ ನೀವು ಹೆಚ್ಚು ಮನೋಭಾವನೆ ಮತ್ತು ಆತ್ಮವಿಶ್ವಾಸದಿಂದ ನಿಮ್ಮ ಗುರಿಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ನೀವು ಕೆಲವು ಸವಾಲುಗಳನ್ನು ಎದುರಿಸುತ್ತಿದ್ದರೂ ಅದನ್ನು ಶಾಂತಿಯುತವಾಗಿ ಮತ್ತು ಕಲ್ಪನೆಗಳಿಂದಲೇ ಬಲಪಡಿಸಬಹುದು. ಈ ಸಮಯವು ನಿಮಗೆ ವೃದ್ಧಿಯ ಮಾರ್ಗವನ್ನು ತರುವ, ಆದರೂ ನೀವು ಹೆಚ್ಚಿನ ಪರಿಶ್ರಮದೊಂದಿಗೆ ಸರಿಯಾದ ದಿಕ್ಕಿನಲ್ಲಿ ಪ್ರಯತ್ನಿಸಿದರೆ 2025 ಇದು ನಿಮ್ಮ ಪ್ರತಿಷ್ಠೆಯನ್ನು ಮತ್ತಷ್ಟು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಿರ್ಣಯ: 2025 ನೀವು ನಿರೀಕ್ಷಿಸಿರುವಷ್ಟು ಉತ್ತಮವಾಗಿರುತ್ತದೆ. ನಿಮ್ಮ ಎಲ್ಲಾ ಕ್ಷೇತ್ರಗಳಲ್ಲಿ ಉತ್ಸಾಹ, ಸಮರ್ಥನೆ ಮತ್ತು ಶಾಂತಿಯನ್ನು ನೀವು ಅನುಭವಿಸಲಿದ್ದೀರಿ.